ಹದಿನಾರು ಹದಿನೇಳು ಪರ್ಸೆಂಟ್ ಇರ್ತಕ್ಕಂಥ ಲಿಂಗಾಯತರಿಗೆ ಐದು ಪರ್ಸೆಂಟ್ ಮೀಸಲಾತಿ ಹದಿಮೂರು ಪರ್ಸೆಂಟ್ ಇರ್ತಕ್ಕಂಥ ಅಲ್ಪಸಂಖ್ಯಾತರು ಪರ್ಸೆಂಟ್ ಮೀಸಲಾತಿ ರಾಜ್ಯದ ಜನಸಂಖ್ಯೆಯಲ್ಲಿ ಹನ್ನೆರಡು ಪರ್ಸೆಂಟ್ ಇರ್ತಕ್ಕಂಥ ಒಕ್ಕಲಿಗ ಕಮ್ಯುನಿಟಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಆದರೆ ಎರಡು ಮೂರು ಪರ್ಸೆಂಟ್ ಇರ್ತಕ್ಕಂಥ ಜನಕ್ಕೆ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡೋ ಕೊಟ್ಟಿದಾರಲ್ಲ ಸರಿನಾ ಅನ್ನೋ ಪ್ರಶ್ನೆ ಈ ಪ್ರಶ್ನೆಯನ್ನ ಎತ್ತಿದ್ದು ಯಾರೋ ಒಕ್ಕಲಿಗ ನಾಯಕರು ಲಿಂಗಾಯತ ನಾಯಕರು ಮತ್ತೊಬ್ಬ ನಾಯಕರು ಅಲ್ಲ ಸಂತೋಷ್ ಲಾಡ್ ಈ ಸಂತೋಷ್ ಲಾಡು ಅವಾಗ ಅವಾಗ ಜೋಶಾಗಿ ಮಾತಾಡ್ತಿರ್ತಾರೆ ಮೋದಿ ವಿರುದ್ಧ ಮಾತಾಡ್ತಾರೆ ಎಲ್ಲರ ವಿರುದ್ಧ ಮಾತಾಡ್ತಾರೆ ಬಟ್ ಮೀಸಲಾತಿ ಸಂಬಂಧಪಟ್ಟಂತೆ ವಿಧಾನ ಪರಿಷತ್ ಅಲ್ಲಿ ಸಂತೋಷ್ ಲಾಡ್ ಮಾತನಾಡಿದ ರೀತಿ ನೋಡಿದಾಗ ಒಳ್ಳೆ ಒಳ್ಳೆ ಎತ್ತಿದಾರಲ್ಲ ಅಂತ ಅನಿಸ್ತು ಆ ಕಾರಣಕ್ಕೆ ಸುದ್ದಿ ಏನಪ್ಪ ವಿಷಯ ಅಂದ್ರೆ ರಾಜ್ಯದ ಇಂದಿನ ಜನಗಣತಿಯ ಪ್ರಕಾರ ಹದಿನಾರು ಹದಿನೇಳು ಪರ್ಸೆಂಟ್ ರಾಜ್ಯದಲ್ಲಿ ಲಿಂಗಾಯತ ಸಮುದಾಯ ಇದೆ ಆ ಸಮುದಾಯಕ್ಕೆ ಐದು ಪರ್ಸೆಂಟ್ ಮೀಸಲಾತಿ ಇದೆ ಅಂಡ್ ಹದಿಮೂರು ಪರ್ಸೆಂಟ್ ಅಲ್ಪಸಂಖ್ಯಾತ ಮುಸಲ್ಮಾನ ಸಮುದಾಯಕ್ಕೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇನ್ನು ಒಕ್ಕಲಿಗ ಸಮುದಾಯ ಹನ್ನೆರಡು ಪರ್ಸೆಂಟ್ ಇದೆ ಅವರಿಗೆ ಒಂದು ನಾಲ್ಕು ಪರ್ಸೆಂಟ್ ಮೀಸಲಾತಿ ಇದೆ ಆದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಆರ್ಥಿಕವಾಗಿ ದುರ್ಬಲ ವರ್ಗ ಅಂತ ಅದಕ್ಕೆ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡೋಕೆ ಕೇಂದ್ರ ಸರ್ಕಾರ ಓಟಿರ್ತಕ್ಕಂಥ ಲೆಕ್ಕಾಚಾರ ಇದನ್ನ ಸಂತೋಷ್ ಲಾಟ್ ಪ್ರಸ್ತಾಪ ಮಾಡ್ತಾರೆ ಜಾತಿ ಗಣತಿ ಮತ್ತು ಈ ಮೀಸಲಾತಿ ಸಂಬಂಧಪಟ್ಟಂತ ಚರ್ಚೆ ವೇಳೆ ಯಾಕೆ ಅಂತಂದ್ರೆ ನೋಡಿ ಆರ್ಥಿಕವಾಗಿ ಇ ಡಬ್ಲ್ಯೂ ಎಸ್ ಎಕನಾಮಿಕ್ಲಿ ವೀಕರ್ ಸೆಕ್ಷನ್ ಆರ್ಥಿಕವಾಗಿ ದುರ್ಬಲ ವರ್ಗ ಅಂತ ಹೇಳೋದಾದ್ರೆ ನಮ್ಮ ರಾಜ್ಯದಲ್ಲಿ ಇರೋದೇ ಎರಡು ಮೂರು ಪರ್ಸೆಂಟ್ ಸ್ವಾಮಿ ಅವ್ರಿಗೆ ಹತ್ತು ಪರ್ಸೆಂಟ್ ಕೊಡಬೇಕು ಅಂತ ನೋಡ್ತೀರಿ ನೀವು ಆದ್ರೆ ಒಕ್ಕಲಿಗ ಸಮುದಾಯಕ್ಕೆ ನಾಲ್ಕು ಪರ್ಸೆಂಟ್ ಇಂದ ಏಳು ಪರ್ಸೆಂಟ್ ಜಾಸ್ತಿ ಮಾಡಬೇಕು ಲಿಂಗಾಯತರಿಗೆ ಐದರಿಂದ ಎಂಟು ಮಾಡಬೇಕು ಮುಸಲ್ಮಾನರಿಗೆ ನಾಲ್ಕರಿಂದ ಎಂಟು ಮಾಡಬೇಕು ಅನ್ನೋ ವಿಷಯದ ಬಗ್ಗೆ ಜೊತೆಗೆ ಒಳ ಮೀಸಲಾತಿ ಬಗ್ಗೆ ತಂಟೆ ತಕ್ರಾರಗಳ ಮಾಡ್ತಿರಲ್ಲ ನಿಮ್ಮದೇ ಪಾರ್ಟಿಯ ರಾಮ ಜೋಯಿಸ್ರು ಈ ಮೀಸಲಾತಿ ಸಂಬಂಧಪಟ್ಟಂಗೆ ಕೋರ್ಟ್ ಮೆಟ್ಲತ್ತಿದ್ರು ರಾಮ ಜೋಯಿಸ್ರು ರಾಜ್ಯಸಭಾ ಮೆಂಬರ್ ಆಗಿದ್ರು ರಾಜ್ಯಪಾಲರು ಕೂಡ ಆಗಿದ್ರು ಬಿಜೆಪಿ ನಾಯಕರು ಸೊ ಹಂಗೋಗ್ತೀರಿ ಎಲ್ಲಿ ನಿಮಗೆ ಈ ವಿಷಯದಲ್ಲಿ ಮಾತನಾಡುವಂತ ನೈತಿಕತೆ ಇದೆ ಅನ್ನೋ ಪ್ರಶ್ನೆ ಸಂತೋಷ್ ಲಾಡ್ದು ಇದೇ ಸಂತೋಷ್ ಲಾಡು ಒಕ್ಲಿಗ್ನಾಗೋ ಲಿಂಗಾಯತ್ನಾಗೋ ಪ್ರಬಲ ಕೋಮಲ್ ಹುಟ್ಟಿದ್ರೆ ಇವತ್ತು ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ರೇಸಲ್ಲಿರಬಹುದಾಗಿತ್ತು ಯಾಕಂದ್ರೆ ಈ ವಿಷಯವನ್ನ ಸಮರ್ಪಕವಾಗಿ ಪ್ರಸ್ತಾಪ ಮಾಡಿ ಚರ್ಚೆ ಮಾಡ್ಬೇಕಂತ ಆದಂತವ್ರು ಯಾರು ಮಾಡಿರ್ಲಿಲ್ಲ ಬಟ್ ಸಂತೋಷ್ ಲಾಡ್ ಆ ಚರ್ಚೆ ನೋಡಿದಾಗ ರೈಟ್ ಅಂತ ನಮ್ಮಲ್ಲಿ ಓಬಿಸಿ ಹದಿನೈದು ಪರ್ಸೆಂಟ್ ಈಗ ಸಿ ಮತ್ತೆ ಇ ಬಿ ಸಿ ಸೇರಿ ಮೂವತ್ ಪರ್ಸೆಂಟ್ ಮಾಡಬೇಕು ಅನ್ನೋ ಇದೆ ಉದ್ದೇಶಿತ ಕೋಟ ಕೊಡಬೇಕು ಅಂತ ಮುಸಲ್ಮಾನರಿಗೆ ನಾಲ್ಕರಿಂದ ಎಂಟು ಒಕ್ಲಿಗರಿಗೆ ನಾಲ್ಕರಿಂದ ಏಳು ಲಿಂಗಾಯತರಿಗೆ ಐದರಿಂದ ಎಂಟು ಪರ್ಸೆಂಟ್ ಉದ್ದೇಶಿತ ಕೋಟ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರೆ ಗೌರ್ಮೆಂಟ್ ಅವರು ಬಟ್ ಯಾರು ಬರ್ತಾರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂದ್ರೆ ಇದರಲ್ಲಿ ಒಕ್ಕಲಿಗರು ಬರಲ್ಲ ಲಿಂಗರು ಬರಲ್ಲ ಯಾರು ಬರಲ್ಲ ಅಲ್ಲಿ ಮೇಲ್ ವಕ್ ವೀಕರ್ ಸೆಕ್ಷನ್ ಅಲ್ಲಿ ಬರೋದು ಈಗಾಗಲೇ ಯಾರು ತಗೋತಿದ್ದಾರೆ ಮೀಸಲಾತಿನ ಅವರು ಅದರ ಅಂಡರ್ ಬರಲ್ಲ ಕೇವಲ ಬ್ರಾಹ್ಮಣ ಸಮುದಾಯ ಈ ಥರ ಒಂದು ಎರಡು ಇಡೀ ರಾಜ್ಯದ ಜನಸಂಖ್ಯೆ ಎರಡರಿಂದ ಮೂರು ಪರ್ಸೆಂಟ್ ಜನ ಮಾತ್ರ ಬರ್ತಾರೆ ಈ ಕಾರಣಕ್ಕೋಸ್ಕರ ಈ ಮೀಸಲಾತಿಯಲ್ಲಿ ವ್ಯತ್ಯಾಸಗಳಿದೆ ಅದು ಚರ್ಚೆ ಆಗಬೇಕು ಅಂತ ಬಿಜೆಪಿ ನಾಯಕರಿಗೆ ತೊಡೆ ತಟ್ಕಂಡು ವಿಧಾನ ಪರಿಷತ್ತಲ್ಲಿ ಸಂತೋಷ್ ಲಾಟ್ ಸವಾಲ್ ಹಾಕಿದ್ರು ಚಲವಾದಿ ನಾರಾಯಣ ಸ್ವಾಮಿ ಅವರು ರವಿಕುಮಾರ್ ಅವರು ಸಿ ಟಿ ರವಿ ಅವರ ವಿರುದ್ಧ ಅಬ್ಬರಿಸಿ ಬೊಬ್ಬಿರಿದು ಮಾತಾಡಲಿ ಅದೇನೇ ಮಾತಾಡಲಿ ಬಟ್ ವಿಷಯ ಚೆನ್ನಾಗಿತ್ತು ಲಾಜಿಕಲ್ಲಿ ಯಾಕೆಂದ್ರೆ ಇವತ್ತಿ ಇವ್ರು ಚರ್ಚೆ ಮಾಡಲಿಲ್ಲ ಅಂದ್ರೆ ಅವೆಲ್ಲ ಪಾಸ್ ಆಗ್ಬಿಟ್ರೆ ನಾಳೆಗೆ ಅನುಭವಿಸ್ಬೇಕಾಗಿರೋದು ನೆಕ್ಸ್ಟ್ ಜನ್ರೇಷನ್ ನೆಕ್ಸ್ಟ್ ಜನ್ರೇಷನ್ ಈ ಸಮಸ್ಯೆಗಳನ್ನ ಫೇಸ್ ಮಾಡಬೇಕಾಗುತ್ತೆ ಶಿಕ್ಷಣ ಮತ್ತೆ ಉದ್ಯೋಗದ ಮೀಸಲಾತಿ ಸಂಬಂಧಪಟ್ಟಂತ ಚರ್ಚೆ ಈಗಾಗಲೇ ಒಳ ಮೀಸಲಾತಿಯನ್ನ ಜಾರಿ ಮಾಡಿರ್ತಕ್ಕಂಥದ್ದು ಆ ವಿಷಯದಲ್ಲಿ ಒಳ ಮೀಸಲಾತಿ ವಿಷಯದಲ್ಲೂ ಕೂಡ ಒಂದಷ್ಟು ಅನ್ಯಾಯ ಆಚೆ ಈಚೆ ಅಂತ ಚರ್ಚೆ ಮಾಡ್ತಾ ಬಿಜೆಪಿ ಅವರು ಯಾವ ಮಾನ ಮರ್ಯಾದೆ ಐತಿ ನಿಮ್ಗೆಲ್ಲ ಮಾತಾಡಕ್ಕೆ ಇದನ್ನಲ್ಲ ನೈತಿಕತೆ ಇದೆಯಾ ನಿಮ್ಗೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಕರ್ನಾಟಕದಲ್ಲಿರ್ತಕ್ಕಂಥ ಎರಡು ಮೂರು ಪರ್ಸೆಂಟ್ ಜನಕ್ಕೆ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟ ಮಾತಾಡಕ್ಕಾಗ್ಲಿಲ್ಲ ನಿಮ್ ಕೈಲಿ ಬಾಯ್ ಬಿಡ್ಲಿಲ್ಲ ಬಿಜೆಪಿ ನಾಯಕರು ಇವತ್ತು ಗಂಟ್ಲ ಹರ್ಕತ್ತಾ ಇದೀರಲ್ಲ ಇದೇ ಐವತ್ತೊಂದು ಪರ್ಸೆಂಟ್ ಮೀಸಲಾತಿ ದಾಟಬಾರ್ದು ಅಂತ ಕೋರ್ಟ್ ಬಿಟ್ಲತ್ತಿದ್ ಯಾರು ಹ ಇದನ್ನ ವಿರೋಧ ಮಾಡ್ತಾ ಇರೋದು ಯಾರು ಮೀಸಲಾತಿಯನ್ನ ಇದೇ ಬಿಜೆಪಿಗರು ಹ ಎಲ್ಲಿದೆ ನಿಮ್ ನೈತಿಕತೆ ಎರಡು ಮೂರು ಪರ್ಸೆಂಟ್ ಜನಕ್ಕೆ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡಕ್ಕೆ ವಿರೋಧ ಮಾಡಲ್ಲ ನೀವು ಆದ್ರೆ ಮೀಸಲಾತಿಯ ಅವಶ್ಯಕತೆ ಅನಿವಾರ್ಯತೆ ಅಗತ್ಯತೆ ಇರೋ ಜನಕ್ಕೆ ಕೊಟ್ಟಾಗ ಮಾತ್ರ ನೀವು ಬಂಡಲ್ ಬಿಡ್ತಿರ ಚರ್ಚೆ ಮಾಡ್ತಿರಲ್ಲ ಎಲ್ಲಿ ನೈತಿಕತೆ ಇದೆ ನಿಮ್ಗೆ ನೀವು ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ರಲ್ಲ ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ ಏನು ಏನ್ ಮಾಡ್ತಿದ್ರಿ ಅನ್ನೋ ಪ್ರಶ್ನೆಗಳ ನಾನು ಒಂದ್ ಹನ್ನೆರಡು ಹದಿಮೂರು ನಿಮಿಷದ ಆ ವಿಧಾನ ಪರಿಷತ್ನ ಸಂಘರ್ಷದ ಚರ್ಚೆಯನ್ನು ನೋಡಿದೆ ಸಂತೋಷ್ ಲಾಡ್ ಅವ್ರು ಸಿಕ್ತಾಗ ವೈಯಕ್ತಿಕವಾಗಿ ಹೇಳಿದೀನಿ ಯಾಕೆ ಸುಮ್ ಸುಮ್ನೆ ಬೆಳಗ್ಗೆ ಆದ್ರೆ ಮೋದಿ ಬೈಕ್ ಕಂಡು ಐ ಟಿ ಇಡಿಯವರ ದಾಳಿಗಳಿ ಮಾಡಿಬಿಟ್ಟರು ಟಾರ್ಗೆಟ್ ಮಾಡ್ಬಿಡ್ತಾರೆ ಅಂತ ಪಾಲಿಟಿಕ್ಸ್ ಐತಲ್ಲ ಸುಮ್ನೆ ಬೇರೆಯವರಲ್ಲ ಇಡೀ ಕರ್ನಾಟಕದಲ್ಲಿ ಯಾರ ಒಬ್ಬ ಮಂತ್ರಿ ಕಾಂಗ್ರೆಸ್ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅಮಿತ್ ಶಾ ಬಿಜೆಪಿ ಊರ್ನ ವಿಷಯಾಧಾರಿತವಾಗಿ ಚರ್ಚೆ ಮಾಡಿ ಸವಾಲ್ ಹಾಕದ್ ಯಾರ ಇದ್ರೆ ಮಾಧ್ಯಮಗಳಿಗೂ ಸಮೇತ ಅದು ಸಂತೋಷ್ ಲಾಡ್ ಇನ್ನು ಉಳಿದವ್ರಲ್ಲ ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ತಾಳಪ್ಪ ಅಂತ ಒಂದ್ ಹಂತಕ್ಕೋಗಿ ಸುಮ್ನ ಬಿಡ್ತಾರೆ ಕರ್ನಾಟಕದ ಸಿದ್ದರಾಮಯ್ಯ ಅವರ ಮಂತ್ರಿ ಮಂಡಳದಲ್ಲಿ ನರೇಂದ್ರ ಮೋದಿ ಸೇರಿದಂತೆ ಕೇಂದ್ರ ಸರ್ಕಾರವನ್ನ ಅಂಶಗಳ ಮೂಲಕ ಸವಾಲು ಕರೆಯುವಂತ ವ್ಯಕ್ತಿ ಒಂದಂಡ್ ಸಂತೋಷ್ ಲಾಡ್ ಹೇಳಿದಿನ ಐ ಟಿ ಇಡಿ ಹಾಕ್ಬಿಟ್ಟು ದಾಳಿ ಗಿಳಿ ಮಾಡ್ಬಿಟ್ಟರು ಸುಮ್ನಿರಿ ಸೈಲೆಂಟ್ ಆಗಿ ಅಂದ್ರೆ ಹಂಗ್ ಮಾಡಕ್ಕಾಗತ್ತೆ ಮುಳ್ದವರೆಲ್ಲ ಅಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇರೋ ಟೈಮಲ್ಲಿ ಬೇಕಾ ಅಂತ ಪ್ರಶ್ನೆ ಎತ್ತಿದ್ದೆ ಹೇಳಿದಿನ ಸಂತೋಷ್ ಲಾಡ್ ಅವ್ರಿಗೆ ವಿಷಯನ ಯಾಕಣ್ಣ ಇವೆಲ್ಲ ಸವಾಸ ನಿನ್ಗೆ ಸುಮ್ನಿದ್ ಬಿಡು ಲೈಕ್ ಅಂದ್ರೆ ರೈಟ್ ಓಕೆ ಬಟ್ ಈ ಮಟ್ಟಿಗೆ ಹೋಗ್ತೀರ ಅಗ್ರೆಸಿವ್ ಆಗಿ ಅಂತ ಬಟ್ ಅವರ ಮೀಸಲಾತಿ ಸಂಬಂಧಪಟ್ಟಂತ ಚರ್ಚೆ ವಿಷಯ ಬಂದಾಗ ಆ ವಿಷಯ ಮಣ್ಣೆ ಮಾಡಿದಂತ ಸಂತೋಷ್ ಲಾಡ್ ರೀತಿ ನೀತಿ ನೋಡ್ದಾಗ ಅಂತ ಬಟ್ ಈ ಲೀಡರ್ ಇವ್ರು ಅಂತ ಯಾಕೆಂದ್ರೆ ಎಷ್ಟೋ ಜನ ಸರ್ಕಾರಿ ನೌಕರಿ ಶಿಕ್ಷಣದಲ್ಲಿನ ಆ ಸರ್ಕಾರಿ ಕೋಟ ಸೀಟ್ ಗಳು ಸಿಗದೆ ಎಷ್ಟೋ ಜನ ಅವಕಾಶಗಳು ವಂಚಿತರಾಗಿದ್ದಾರೆ ಎಜುಕೇಶನ್ ವಿಷಯ ಬಂದಾಗ ಸಾಲ ಸೋಲ ಮಾಡಿ ಕಟ್ಟಕಾಗಲ್ಲ ಎಷ್ಟೋ ಜನ ತಮ್ಮ ಕನ್ಸುಗಳು ಕಮ್ರು ಹೋಗಿದೆ ಹಂಗೆ ಏನ್ ವೃತ್ತಿ ಜೀವನ ಎಷ್ಟೋ ಜನ ಸರ್ಕಾರಿ ನೌಕರಿ ಪಡಿಬೇಕು ಅಂತ ಬಹಳ ವರ್ಷ ಒದ್ದಾಡದವರು ಇದಾರೆ ಈ ಕಾರಣಕ್ಕಾಗಿರಲಿಲ್ಲ ಬಟ್ ಈಗ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಬರೀ ರಾಜ್ಯದಲ್ಲಿ ಎರಡು ಮೂರು ಪರ್ಸೆಂಟ್ ಇರೋ ಜನಕ್ಕೆ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡೋಕೆ ಹೋದಾಗ ಅದನ್ನ ಚರ್ಚೆ ಮಾಡಲ್ಲ ವಿರೋಧ ಮಾಡಲ್ಲ ನೀವುಗಳು ಈ ಒಳ ಮೀಸಲಾತಿ ಚರ್ಚೆ ಬಂದಾಗ ಮೀಸಲಾತಿ ರೈಸ್ ಮಾಡಕ್ ಹೋದಾಗ ವಿರೋಧ ಮಾಡುವಂತ ಬಿಜೆಪಿ ನಾಯಕರಿಗೆ ಯಾವ ನೈತಿಕತೆ ಇದೆ ಅಂತ ಘಂಟಾ ಘೋಷ್ವಾ ಸಂತೋಷ್ ಲಾಡ್ ಏ ನಾನು ಅನ್ಕೊಂಡ ನೋಡ್ಬೇಕಾರೆ ಪರಿಷತ್ನ ಕದನ ಸದನದ ಕದನ ನೋಡ್ಬೇಕಾರೆ ಅನ್ಸ್ತು ಯಾಕೆ ಮನುಷ್ಯ ಹಿಂಗೆ ಆಡ್ತಿದೆ ಅಂತ ಸೀರಿಯಸ್ ಆಗಿ ಅದನ್ನ ಆಲೋಚನೆ ಮಾಡಿದಾಗ ಅನ್ಸ್ತು ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಬೇರೆ ಓಬಿಸಿ ಮೀಸಲಾತಿ ಇದೆ ಮುಸಲ್ಮಾನ ಲಿಂಗಾಯತರಿಗೆ ಇದೆ ಎಸ್ಸಿಗೆ ಸಪ್ರೇಟ್ ಎಸ್ಟಿಗೆ ಸಪ್ರೇಟ್ ಇತರ ಮೀಸಲಾತಿಗಳಿದೆ ಆಯಾ ಜನಸಂಖ್ಯೆನೇ ಆ ಮಟ್ಟಿಗೆ ನೈಂಟಿ ತ್ರೀ ಪರ್ಸೆಂಟ್ ಜನಕ್ಕೆ ಸಿಕ್ತಾ ಇರೋ ಮೀಸಲಾತಿ ರಾಜ್ಯದ ತೊಂಬತ್ಮೂರು ತೊಂಬತ್ನಾಲ್ಕು ಪರ್ಸೆಂಟ್ ಇರ್ತಕ್ಕಂಥ ಜನರಿಗೆ ಸಿಗ್ತಾರೋ ಮೀಸಲಾತಿ ಪ್ರಮಾಣ ಐವತ್ತಾರು ಪರ್ಸೆಂಟ್ ಆವ್ರೇಜ್ ಆದರೆ ಎರಡು ಮೂರು ಪರ್ಸೆಂಟ್ ಜನಕ್ಕೆ ಹತ್ತು ಪರ್ಸೆಂಟ್ ಕೂಡ ಕೊಟ್ಟಿದ್ದಿರಲ್ಲ ಇದ್ಯಾವ ಸೀಮೆ ಪಾಲಿಟಿಕ್ಸ್ ಅನ್ನೋದು ಸಂತೋಷ್ ಲಾಡ್ ಪ್ರಶ್ನೆ ಅದು ಚರ್ಚೆ ಮಾಡಬೇಕು ಅಂತ ಅದ್ರ ಬಗ್ಗೆ ಬಾಯ್ಬಿಡಿ ನೀವು ಅಂತ ಸಹಜವಾಗದು ಬ್ರಾಹ್ಮಣ ಕಮ್ಯುನಿಟಿಗೆ ಅದೆಲ್ಲ ಬಿಹಾರದಲ್ಲಿ ಉತ್ತರ ಪ್ರದೇಶದಲ್ಲಿ ಉತ್ತರ ಭಾರತದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಅಲ್ಲಿ ಗೀ ಟೆನ್ ಪರ್ಸೆಂಟ್ ವರ್ಕ್ಔಟ್ ಆಗತ್ತೆ ಆದ್ರೆ ದಕ್ಷಿಣ ಕರ್ನಾಟಕ ದಕ್ಷಿಣ ಭಾರತದ ವಿಷಯಕ್ಕೆ ಬಂದಾಗ ಉತ್ತರ ಭಾರತದಲ್ಲಿ ಪ್ರಾಬಲ್ಯ ಇದೆ ನೋ ಡೌಟ್ ಆದ್ರೆ ದಕ್ಷಿಣ ಭಾರತದ ವಿಷಯಕ್ಕೆ ಬಂದಾಗ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಡಿಯಲ್ಲಿ ಬರ್ತಕ್ಕಂತ ಸಮುದಾಯಗಳು ಬ್ರಾಹ್ಮಣ ಕಮ್ಯುನಿಟಿಂಗ್ ಎಲ್ಲ ಸೇರಿದಂಗೆ ತೀರಾ ಕಡಿಮೆ ಇಲ್ಲೂ ನೀವು ಹತ್ತು ಪರ್ಸೆಂಟ್ ಅಂದ್ಬಿಟ್ರೆ ನಾವೆಲ್ಲ ಮಣ್ಣು ತಿನ್ಬೇಕಾ ಅನ್ನೋ ಪ್ರಶ್ನೆ ಸಂತೋಷ್ ಲಾಡ್ದು ಅಪ್ರಿಶಿಯೇಟ್ ಯಾಕಂದ್ರೆ ನಾನು ಆಗ್ಲೇ ಹೇಳದಲ್ಲ ಈ ಬಿಜೆಪಿಯವರು ಸಹಜವಾಗಿ ಸ್ವಾಮಿ ಮೀಸಲಾತಿ ಬಿಜೆಪಿಗೆ ಕಾಂಗ್ರೆಸ್ಗೆ ಗೆ ಅಂತ ಡಿವೈಡ್ ಆಗಿಲ್ಲ ಆಯಾ ಸಮುದಾಯಗಳ ಸನ್ನಿವೇಶಗಳು ಇವೆಲ್ಲದರ ಕಾರಣಕ್ಕೆ ಮೀಸಲಾತಿ ಆದ್ರೆ ಇದು ಈ ವಿಷಯದಲ್ಲಿ ನಿಜವಾಗ್ಲೂ ಚರ್ಚೆ ಮಾಡಬೇಕು ಹೌದಲ್ವಾ ನಮ್ಮ ಕರ್ನಾಟಕದಲ್ಲಿ ಎರಡು ಮೂರು ಪರ್ಸೆಂಟ್ ಜನ ಕತ್ ಪರ್ಸೆಂಟ್ ಮೀಸಲಾತಿ ಕೊಡ್ತೀವಿ ಅನ್ನೋದಾದ್ರೆ ನೀವ್ ಹದ್ನಾರು ಹದಿನೇಳು ಪರ್ಸೆಂಟ್ ಇರ್ತಕ್ಕಂಥ ಲಿಂಗಾಯತ್ರಿಗೆ ಕೊಡ್ಬೇಕಂದ್ರೆ ಐವತ್ತು ಪರ್ಸೆಂಟ್ ಕೊಡ್ಬೇಕು ಮೀಸಲಾತಿನ ಒಕ್ಲಿಗರು ಕೇಳ್ತಾರೆ ಹನ್ನೆರಡು ಪರ್ಸೆಂಟ್ ಹಂಗಾರೆ ಅವ್ರಿಗೂ ಕೊಡಬೇಕು ಎರಡು ಪರ್ಸೆಂಟ್ ಇರೋರಿಗೆ ಇಂಟು ಸಿಕ್ಸ್ ಟೈಮ್ ಆರ್ ನಾಲ್ಕು ಇಪ್ಪತ್ನಾಲ್ಕು ಕೊಡಬೇಕು ಅಂದ್ರೆ ಆ ಆ ದಾಟಿಯ ಪ್ರಶ್ನೆಗಳು ಉದ್ಭವ ಆಗುತ್ತೆ ಸೊ ಹಾಗಾಗಿ ಆಟ್ಸ್ ಆಫ್ ಹೇಳ್ಬೇಕು ಸಂತೋಷ್ ಲಾಡ್ಗೆ ಈ ವಿಷಯದಲ್ಲಿ ಸಂತೋಷ್ ಲಾಡ್ ಕೇಳ್ತಿರೋದು ಕ್ರೆಡಿಟ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಂತಲ್ಲ ಮೀಸಲಾತಿ ಜಾತಿ ಗಣತಿ ಬಂದಾಗ ಎಲ್ರಿಗೂ ಅನುಕೂಲ ಆಗುತ್ತೆ ಎಲ್ಲ ಜಾತಿಯವರು ಎಲ್ಲ ಪಾರ್ಟಿ ಲೋರೇ ವಿಂಗಡಣೆ ಆಗಿ ಹಾಗಾಗಿ ಈ ವಿಷಯದಲ್ಲಿ ಲಾರ್ಡ್ ಲೆಕ್ಕಾಚಾರ ಒಂದಿತಿ ಕರೆಕ್ಟ್ ಅನಿಸ್ತು ಸಂತೋಷ್ ಲಾರ್ಡ್ ಅಬ್ಬರ ಬಿ ಜೆ ಪಿ ನಾಯಕರ ತತ್ರ ಯಾಕಂದ್ರೆ ಎಲ್ಲರೂ ಆನ್ಸರಬಲ್ ಇದಕ್ಕೆ ಎಲ್ಲ ನಾಯಕರು ಕೂಡ ಈ ವಿಷಯದಲ್ಲಿ ಆರೋಗ್ಯಕರ ಚರ್ಚೆಯಲ್ಲಿ ಭಾಗಿಯಾಗಬೇಕು ಯಾವುದೋ ಸೆಂಟ್ರಲ್ ಕುತ್ಕೊಂಡು ಅವ್ರು ಯಾರೋ ಮಾಡ್ಬಿಟ್ರು ಅಂದ್ರೆ ಕರ್ನಾಟಕ ನಾವ್ಯಾಕೆ ಕುತ್ಕೋಬೇಕು ಚರ್ಚೆ ಮಾಡಬೇಕು ರಾಜಕಾರಣ ಚುನಾವಣೆ ಆಗೋದಾಗ ನಮ್ಗೆ ಗೋಟ್ ಹಾಕಿ ಅಂತ ಸರಿ ಇಲ್ಲ ಹೇಳಕ್ ಕರೆಕ್ಟು ಚುನಾವಣೆಗಳೇ ಇಲ್ಲದಿದ್ದಾಗ ರಾಜ್ಯದ ಹಿತಕ್ಕಾಗಿ ದೇಶದ ಹಿತಕ್ಕಾಗಿ ಜನರ ಹಿತಕ್ಕಾಗಿ ಕೆಲಸ ಮಾಡಬೇಕು ನಾನು ಈ ವಿಷಯದಲ್ಲಿ ಐ ಸಪೋರ್ಟ್ ಸಂತೋಷ್ ಲಾಡ್ ಈ ವಿಷಯದಲ್ಲಿ ಎರಡು ಮೂರು ಪರ್ಸೆಂಟ್ ರಾಜ್ಯದ ಇರ್ತಕ್ಕಂಥ ಜನಸಂಖ್ಯೆಗೆ ನೀವು ಹತ್ತು ಪರ್ಸೆಂಟ್ ಮೀಸಲಾತಿನ ಕೊಡೋದೇ ಆದರೆ ಇ ಡಬ್ಲ್ಯೂ ಎಸ್ ಎಕನಾಮಿಕಲಿ ವೀಕಲ್ ಸೆಕ್ಷನ್ ಕೊಡುವುದೇ ಆದರೆ ಕೊಡಿ ಅಂಗಾರೆ ಹದಿನಾರು ಹದಿನೇಳು ಪರ್ಸೆಂಟ್ ಇರೋ ಲಿಂಗಾಯತ್ರಿಗೂ ಜಾಸ್ತಿ ಮಾಡಿ ನೀವು ಒಕ್ಕಲಿಗರಿಗೆ ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿ ಮುಸಲ್ಮಾನ ಜಾಸ್ತಿ ಮಾಡಿ ಅಲ್ಲ ಹಾಗಾಗಿ ಎಲ್ಲದ್ರ ಬಗ್ಗೆ ಚರ್ಚೆ ಆಗ್ಬೇಕು ಎಲ್ಲದ್ರ ಬಗ್ಗೆ ಚರ್ಚೆ ಆಗ್ಬೇಕಾಗತ್ತೆ ಆಯಾ ಪ್ರದೇಶಕ್ಕೆ ತಕ್ಕಂಗೆ ಹೆಂಗೆ ನಾವು ಕೃಷಿ ಮಾಡ್ತೀವೋ ಆಯಾ ರಾಜ್ಯದ ಜನಸಂಖ್ಯೆ ಮತ್ತೆ ಅಲ್ಲಿನ ಜನಜೀವನ ಜಾತಿ ಲೆಕ್ಕಾಚಾರಕ್ಕೆ ತಕ್ಕಂಗೆ ರಾಜಕಾರಣ ಮತ್ತೆ ವ್ಯವಸ್ಥೆ ಬರಬೇಕಾಗತ್ತೆ ಸೊ ಹಾಗಾಗಿ ಈ ವಿಷಯದಲ್ಲಿ ಎಲ್ಲರೂ ಮಾತಾಡಬೇಕು ಅಂದ್ರೆ ನಾನು ಏನು ಬಿಜೆಪಿಯವ್ರು ಲೈಕ್ ಸ್ಟಡಿ ಮಾಡಬೇಕಲ್ಲ ಸೆಂಟ್ರಲ್ ಬಿಜೆಪಿ ಜಾರಿ ಮಾಡ್ಬಿಟ್ರು ಅಂದ್ರೆ ಕರ್ನಾಟಕ ಬಿಜೆಪಿಯವ್ರು ಯಾಕೆ ಒಪ್ಕೋಬೇಕು ಯಾವ್ದೇವ್ರೆ ಇವರು ಸ್ವಾಮಿ ನಿಮ್ಗೆ ಅಲ್ಲಿ ನಡೀತದೆ ಇಲ್ಲಿ ನಡೆಯಲ್ಲ ಇಲ್ಲಿ ಬೇರೆ ಚೇಂಜ್ ಮಾಡಿ ಅಂತ ಆ ಅದು ಬೇಕು ಅಂತ ಅದನ್ನ ಪ್ರಶ್ನೆ ಮಾಡಿರೋದು ಸಂತೋಷ್ ಲಾಡ್ ಮಾತು ಈ ವಿಷಯ ಬಂದಾಗ ಎಸ್ ಹೇಳಿದೀನಿ ನರೇಂದ್ರ ಮೋದಿ ಅವರು ಅವ್ರ ವಿರುದ್ಧ ಮಾತಾಡೋದು ಸುಮ್ನೆ ಯಾಕೆ ನೀವು ಕೆಟ್ಟವರ ಐತಿರಿ ರಾಜಕಾರಣ ಬೇರೆ ತರ ಐತೆ ಅಧಿಕಾರ ಇದ್ದವರು ಬೇರೆ ಬೇರೆ ಏನೋ ಮಾಡ್ತಾರೆ ಸುಮ್ಮನೆ ಇರಿ ಅಂತ ಸಂತೋಷ್ ಲಾಡ್ ಅವ್ರು ಹೇಳಿದೀನಿ ಬಟ್ ಐ ಅಪ್ರಿಶಿಯೇಟ್ ಈ ಜಾತಿ ಗಣತಿ ಈ ಮೀಸಲಾತಿ ವಿಷಯದ ಚರ್ಚೆಯಲ್ಲಿ ಸಂತೋಷ್ ಲಾಡ್ ಪಾಯಿಂಟ್ಸ್ ಸಂತೋಷ್ ಲಾಡ್ ನಿಲುವು ರೈಟ್ ಎರಡು ಮೂರು ಪರ್ಸೆಂಟ್ಗೆ ಇರೋ ಜನಕ್ಕೆ ಹತ್ತು ಪರ್ಸೆಂಟ್ ಮೀಸಲಾತಿ ಅದು ಏನು ಆರ್ಥಿಕವಾಗಿ ವೀಕರ್ ಸೆಕ್ಷನ್ ಅಲ್ಲಿ ಲಿಮಿಟ್ ಇರೋದೇನು ಹನ್ನೆರಡು ಲಕ್ಷ ವರಮಾನ ಇರೋರು ಹನ್ನೆರಡು ಲಕ್ಷ ವರ್ಷಕ್ಕೆ ವರಮಾನ ಇರೋರು ಹೆಂಗೆ ವೀಕರ್ ಸೆಕ್ಷನ್ಗೆ ಆರ್ಥಿಕವಾಗಿ ವೀಕರ್ ಸೆಕ್ಷನ್ ಅಲ್ಲಿ ಇದಾಗ್ತಾರೆ ರಾಂಗ್ ಅಲ್ವಾ ನೀವು ಬೇಡ ಆರಾಮ ಕಿತ್ಕೊ ಬರ್ತಾರೆ ಒಕ್ಲಿ ಅಯ್ಯಪ್ಪ ಬೇಡಪ್ಪ ನಮ್ಗೆ ಅಲ್ಲಿ ಕೊಡೋ ನಾಲ್ಕು ಪರ್ಸೆಂಟ್ ಕಿಂತ ಪರ್ಸೆಂಟ್ ಚೆನ್ನಾಗೈತೆ ನಮಗೂ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಸೇರಿಸ್ಕೊಡಿ ನಮ್ಮನ್ನ ಅಂತ ಒಕ್ಲಿಗರು ಲಿಂಗಾಯತರು ಕುರುಬಕ ಎಲ್ಲ ಬರ್ತಾರೆ ಅದಾಗಲ್ಲ ಎಂಟತ್ ಲಕ್ಷ ಎಂಟತ್ ಲಕ್ಷ ಹನ್ನೆರಡು ಲಕ್ಷ ಆದಾಯ ಇರೋನು ಎಕನಾಮಿಕಲಿ ವೀಕರ್ ಸೆಕ್ಷನ್ ಲಿಮಿಟ್ ನೀವು ಮಾಡ್ತೀರಿ ಅನ್ನೋದಾದ್ರೆ ನಿಜವಾಗಿಯೂ ಎಲ್ಲಿ ಲಾಭ ಸಿಗುತ್ತಲ್ಲಿ ಹಂಗಾರೆ ಬೇರೆಯವ್ರಿಗೆ ಅನ್ಯಾಯ ಆಗಲ್ವೇ ಸೊ ಹಾಗಾಗಿ ಈ ಮೀಸಲಾತಿ ಈ ಜಾತಿ ಗಣತಿಯ ವ್ಯತ್ಯಾಸ ಅಂದ್ರೆ ಜಾತಿ ಗಣತಿನೇ ಪರಿಹಾರ ಆಗ್ಬೇಕು ಅನ್ನೋದು ಅವ್ರ ಲೆಕ್ಕಾಚಾರ ಬಹಳ ಡಿಮ್ಯಾಂಡ್ ಇತ್ತು ಅವರು ಬಹಿರಂಗ ಮಾಡಿ ಅಂತ ಏನೋ ಒಂದಷ್ಟು ಜನ ಸೇರ್ಕೊಂಡು ಮತ್ತೊಂದ್ಸಲ ಮಾಡ್ಸೋ ತರ ಮಾಡಿದ್ರು ಅದನ್ನ ಸ್ಟೇಟ್ ಅಲ್ಲಿ ಬಟ್ ಎನಿ ಅವು ಹ್ಯಾಟ್ಸ್ ಆಫ್ ಸಂತೋಷ್ ಲಾಡೋರೆ ಮೀಸಲಾತಿ ವಿಷಯದಲ್ಲಿ ಆಗ್ತಿರ್ತಕ್ಕಂಥ ರಾಜ್ಯದಲ್ಲಿ ಆಗ್ತಿರ್ತಕ್ಕಂಥ ಒಂದಷ್ಟು ವ್ಯತ್ಯಾಸ ಎಕನಾಮಿಕ್ಲಿ ವೀಕರ್ ಸೆಕ್ಷನ್ ಹೆಸರಿನಲ್ಲಿ ಒಂದಷ್ಟು ಆಗಬಹುದಾದ ವ್ಯತ್ಯಾಸಗಳ ಬಗ್ಗೆ ಬಾಯ್ ಬಿಟ್ಟಿದ್ದೀರಿ ಒಳ್ಳೆ ಪಾಯಿಂಟ್ ಕಡೆ ಹೇಳಿದಿರಿ ಬಿಜೆಪಿ ಜೆ ಈ ಬಗ್ಗೆ ಮಾತನಾಡಿದವ್ರನ್ನು ಕೂಡ ಮಾತಾಡ್ಸ ಕೊಟ್ಟಿದ್ದೀರಿ ಆಯ್ತು ಸರ್ ಥ್ಯಾಂಕ್ ಯು ಸೋ ಮಚ್ ತಾವೇನ್ ಹೇಳ್ತೀರಿ ಎರಡ್ ಮೂರು ಪರ್ಸೆಂಟ್ ಬರ್ತಕ್ಕಂಥ ಜನಕ್ಕೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಡಿ ರಾಜ್ಯದಲ್ಲಿ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅನ್ನೋ ಚರ್ಚೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಹಾಗೆ ಸಂತೋಷ್ ಪಾಯಿಂಟ್ ಬಗ್ಗೆ ಹೇಳ್ತೀರಿ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ನಾನು ಆಗ್ಲಿ ಹೇಳಿದ ಸ್ಟಾರ್ಟಿಂಗ್ ಅಲ್ಲಿ ಈ ಮನುಷ್ಯ ಒಕ್ಲಿಗ್ನಾಗೋ ಲಿಂಗಾಯತ್ನಾಗೋ ಮತ್ತೊಂದು ಕಮಿಟಿ ಪ್ರಬಲ ಕಮಿಟಿ ಹುಟ್ಟಿದ್ರೆ ಸಿಎಂ ಮೆಟೀರಿಯಲ್ ಬಟ್ ಏನ್ ಮಾಡೋಕ್ಕಾಗತ್ತೆ ಗುಡ್ ಲೀಡರ್ ಈ ವಿಷಯದಲ್ಲಿ ತಾವೇನು ಹೇಳ್ತೀರಿ ಕಾಮೆಂಟ್ ಮಾಡಿ ಧನ್ಯವಾದ ಇದು ಕರ್ನಾಟಕ ಟಿವಿ ಕನ್ನಡಿಗರ ಧ್ವನಿ